ದಿನನಿತ್ಯದ ಒತ್ತಡವನ್ನು ದೂರ ಮಾಡಲು ವ್ಯಾಯಾಮ ಬಹಳ ಸಹಕಾರಿಯಾಗಿದ್ದು, ಔಷಧಿಗಳಿಗಿಂತ ಹೆಚ್ಚು ಪವರ್ಫುಲ್ ಆಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಮೈಸೂರು ದಕ್ಷಿಣ ವಲಯ ಪೊಲೀಸ್ ಉಪ ಮಹಾನಿರೀಕ್ಷಕರಾದ ಡಾ ಎಂಬಿ ಬೋರ್ಲಿಂಗಯ್ಯ ತಿಳಿಸಿದರು. ನಗರದ ಡಿಎಆರ್ ಪೊಲೀಸ್ ಕವಾಯತು ಮೈದಾನದಲ್ಲಿಂದು ಆಯೋಜಿಸಲಾಗಿದ್ದ ಹಾಸನ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ 2024ರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವ್ಯಾಯಾಮವು ಅತ್ಯುತ್ತಮ ಸ್ಟ್ರೆಸ್ ಬಸ್ಟರ್ ಆಗಿದ್ದು, ಇದನ್ನ ನಮ್ಮ ದಿನನಿತ್ಯದ ಜೀವನ ಶೈಲಿಗೆ ಅಳವಡಿಸಿಕೊಂಡರೆ ನಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ಅಲ್ಲದೆ ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ದೈಹಿಕ ಹಾಗೂ ಮಾನಸಿಕ ಶಾಂತಿ ದೊರಕುವುದರಿಂದ ಒತ್ತಡದ ಕೆಲಸದಲ್ಲಿ ಕಾರ್ಯನಿರ್ವಹಿಸುವವರು ಹೆಚ್ಚು ಹೆಚ್ಚು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ಇಂಡಿವಿಜುವಲ್ ಕ್ರೀಡೆಗಳಲ್ಲಿ ಫಿಟ್ನೆಸ್ ನಿರ್ಮಾಣವಾಗುವುದರ ಜೊತೆಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಇನ್ನು ಟೀಮ್ ಆಟೋಟಗಳಲ್ಲಿ ಸಮನ್ವಯದ ಜೊತೆಗೆ ನಾಯಕತ್ವದ ಗುಣಗಳು ಬೆಳೆಯುತ್ತದೆ ಎಂದು ತಿಳಿಸಿದರು.
ಹಾಗಾಗಿ ಸ್ಪೋರ್ಟ್ಸು ಭಾಳಷ್ಟು ರೀತಿಯಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತದೆ ನಮಗೆ. ಒಂದು, ನಮ್ಮ ಫಿಟ್ನೆಸ್ ಮೇಂಟೈನ್ ಮಾಡ್ಕೊಳ್ಳಿಕ್ಕೆ. ಎರಡನೇದಾಗಿ, ನಾವು ನಮ್ಮ ಇಲಾಖೆಯಿಂದ ಒಂದು ಸ್ಟ್ರೆಸ್ಫುಲ್ ಜಾಬ್ನಲ್ಲಿ ಇರ್ತೇವೆ. ಆ ಕೆಲಸ ಮಾಡಬೇಕಾದ್ರೆ ನಾನು ಸಹ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೇನೆ. Biggest and the best stress buster ಅಂದರೆ it is exercise. ನಿಮ್ಗೇನಾದರೂ ಬೇಕಾದ್ರೆ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿ, ಒಂದು ಟ್ರಯಲ್ ಮಾಡಿ. ತುಂಬ ಸ್ಟ್ರೆಸ್ ಆದಂಥ ಟೈಮ್ನಲ್ಲಿ ಒಳ್ಳೆ ರೆಸ್ಟ್ ತೊಗೊಳ್ಳಿ. ರೆಸ್ಟ್ ತೊಗೊಂಬಿಟ್ಟು ಒನ್ ಅವರ್ ವಾಕಿಂಗ್ ಮಾಡಿ, ರನ್ನಿಂಗ್ ಮಾಡಿ, ಅಭ್ಯಾಸ ಇರುವಂಥವ್ರು. That is more than any tablet or any treatment, any medicine. Exercise is the best stress buster. That is the important medicine that we have actually. ನಾನು ನಿಮ್ಗಳಿಗೆ ಸಾಕಷ್ಟು ಅಧಿಕಾರಿ ಸಿಬ್ಬಂದಿಗಳಿಗೆ, I think about 150 officers join ಆಗಿದ್ರಿ ಅನಿಸುತ್ತೆ. ನಾನು ಡಯಟ್ ಮತ್ತು ನ್ಯೂಟ್ರಿಷನ್ ಆ್ಯಂಡ್ ಎಕ್ಸಸೈಸ್ ಬಗ್ಗೆ ಒಂದು ಸೆಷನ್ ತೊಗೊಂಡಿದ್ದೆ ಅಲ್ವಾ? ಯಾರಾದರೂ ಪಾರ್ಟಿಸಿಪೇಟ್ ಮಾಡಿದ್ರೆ ಇದರಲ್ಲಿ?